ಪಾರ್ಟಿಗೆ ಹೋಗ್ಬೇಕು, ನನ್ನ ಫ್ರೆಂಡ್ಸ್ ಎಲ್ಲ ಬಂದಾರ, ನಾನು ಪಾರ್ಟಿಗೆ ಹೋಗ್ಬೇಕು, ನಂಗೆ ದುಡ್ಡು ಕೊಡು.
ಮಗಳ, ನಿನ್ ಕಿತ್ತ ಏನ್ ಹೆಚ್ಚಿನ ಐತಿ? ಮಾಡಿದ್ದೆಲ್ಲ ನಿನ್ಗೆ ಇದೆ. ತೋ, ATM card ತಗೋ, ಬೇಕಾದ ಯೂಸ್ ಮಾಡ.
Thanks daddy, bye daddy.
ಒಂದ್ ಸ್ವಲ್ಪ ಹೊರಗೆ ಬರ್ತೀನಿ, ಮೀಟಿಂಗ್ ಐತಿ ಬಿಸ್ನೆಸ್, ಹುಷಾರಾಗಿ ಹೋಗ.
ಆಯ್ತು ಡ್ಯಾಡಿ.
ಹಾ.
ಒಂದೇ ಗೇಮಲ್ಲಿ ವಿನ್ ಮಾಡಿ SUV car, bike ಅಥವಾ ಇದರಲ್ಲಿ.
ಏ ರಾಸ್ಕಲ್, ಕಣ್ ಕಾಣಂಗಿಲ್ವಾ? ಇಂಥ ಶ್ರೀಮಂತರೆಲ್ಲ ದಾರಿಯಲ್ಲಿ ಅಡ್ಡಾಡುವಾಗ ದಾರಿ ಬರ್ತೀಯ, ಅಡ್ಡ ಬರ್ತೀಯಲ್ಲ.
ಸಾರಿ ಮೇಡಮ್, ನೋಡ್ಲಿಲ್ಲ ಮೇಡಮ್, ಸಾರಿ ಸಾರಿ, ತಪ್ಪಾಯ್ತು ಮೇಡಮ್.
ನೀನು ಇಷ್ಟಕ್ಕೆ ಬಿಟ್ಟು ಅನ್ಕೊಂಡಿಯಾ? ನಮ್ ಡ್ಯಾಡಿ ದೊಡ್ಡ ಬಿಸ್ನೆಸ್ ಮ್ಯಾನ್. ನಾ ನಮ್ ಡ್ಯಾಡಿಗೆ ಹೇಳಿ ನಿನ್ ಕೇಸ್ ಮಾಡಿಸ್ತೀನಿ.
ಸಾರಿ ಮೇಡಮ್, ನೋಡ್ಲಿಲ್ಲ, ತಪ್ಪಾಯ್ತು ಮೇಡಮ್.
ಇಂಥವ್ರನ್ನೆಲ್ಲ ನೋಡ್ಬೇಕು ಬೆಳಗ್ ಬೆಳಗ್ಗೆ.
ಏನ್ ದೇವ್ರೆ ಇದು, ಬಡ್ರಿಗೆ ಬೆಲೆನೇ ಇಲ್ವಾ ಇಲ್ಲಿ ಈ ಜಗತ್ತಲ್ಲಿ? ಏನ್ ದೇವ್ರೆ ನಮ್ದು?
ಬಿಟ್ಟೈತಿ, ಬಿದ್ದು ಬಿಡ್ತು, ನಮ್ ಭಯ ಐತೆ ನಮ್ಗೆ. ಸಾರಾ ಕ್ಲಿಪ್ ಗಿಟ್ಟಿ ಹೊಡ.
ಅಡಿಗೆ ಅಡಿಗೆ ಹೆಂಗ ಏನ್ ಮಾಡ್ತೀಯ?
ಮಾಡಿಲ್ರಿ. ಈ ಸತ್. ಹಾ ರೀ.
ಇವ್ ನೋಡ ಜೋಕರ್ ಹಿಂಗ ಕೂತಾನ. ಒಂದ್ ಕೆಲಸ ಇಲ್ಲ ಬಗಸಿಲ್ಲ ಸರ್, ಇವನ್ ಮಾರಿ ನೋಡಕ್ ಬರ್ಬೇಕ ನಮ್ಮನಿಗೆ.
ಅಮ್ಮ ಅಮ್ಮ, ಯಾಕಮ್ಮ ಅಳ್ತಿದೀಯಾ? ಸುಮ್ನಾಗು. ಅಪ್ಪ ದಿನ ಇದ್ದೆ ಹೀಗೆ ಇದ್ದಿದ್ದೆ, ಅವಾಗ ಕುಡಿದು ಬರ್ತಾನೆ, ಅಳ್ಬೇಡ.
ನಿಮ್ಮಪ್ಪ ಇದೇ ತರ ಮಾಡಿದ್ರೆ ನಮ್ ಜೀವನ ಹೆಂಗಮ್ಮ ಮುಂದೆ?
ಅಮ್ಮ ಅಳ್ಬೇಡಮ್ಮ, ನಿಮ್ ಸಾಕಿಸ್ತಾನೆ ಅಪ್ಪನ ಚಿಂತೆ ಬಿಟ್ಬಿಡಮ್ಮ.
ಸ್ವಲ್ಪ ನಿಂದ್ರು. ಇದು ನಾ ನಿನ್ ತಂಗಿ ಮದ್ವೆಗಂತ ಕೂಡಿಟ್ಟಿರೋ ಹಣ, ನಾ ಕೂಲಿ ಮಾಡಿ ಕಷ್ಟಪಟ್ಟು ಕೂಡಿಟ್ಟಿರೋ ಹಣ ನಿನ್ ಓದಿಗಾಗಿ ನಾ ಕೊಡಾಕತ್ತೀನಿ. ನೀ ಚಂದಗೆ ಓದಪ್ಪ.
ಆಯ್ತಮ್ಮ, ನೀ ಈ ರೊಕ್ಕದಿಂದ ನಾ ಕೋಚಿಂಗ್ ಹೋಗಿ ದೊಡ್ಡ ಏನೋ ಒಂದು ಆಫೀಸರ್ ಆಗಿ ಬರ್ತೀನಮ್ಮ. ಆಶೀರ್ವಾದ ಮಾಡಮ್ಮ.
ಒಳ್ಳೇದಾಗ್ಲಿಯಪ್ಪ.
ಹೋಗಿ ಬರ್ತಂಗಿ.
ಅಣ್ಣ, ಹೋಗ್ಬಾ ಅಣ್ಣ.
ಶ್ರುತಿ, ಶ್ರುತಿ,
ಹಾ, ಬಾ ತ್ರಿಷಾ.
ಯಾಕೆ ಅಳ್ತಿದ್ಯಾ?
ಏನು ಮಾಡಲಿ ತ್ರಿಷಾ, ನಮ್ಮ ಮನೆ ಪರಿಸ್ಥಿತಿ ತುಂಬ ಹದಗೆಟ್ಟೋಗಿದೆ. ನಮ್ಮ ತಂದೆ ದಿನ ಕುಡಿದು ಬಂದು ನಮ್ಮ ತಾಯಿಗೆ ಹೊಡಿತಾರೆ, ಅಣ್ಣಂಗೆ ಅವಮಾನ ಮಾಡ್ತಾರೆ. ಅದಕ್ಕೆ ನಮ್ಮ ಮನೆ ಪರಿಸ್ಥಿತಿ ತುಂಬ ಕೆಟ್ಟಿದೆ ತ್ರಿಷಾ. ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಈಗ ನಿಮ್ಮ ಅಪ್ಪ ಎಲ್ಲಿ?
ಇಲ್ಲೇ ಒಳಗಡೆ ಇದ್ದಾರೆ ತ್ರಿಷಾ.
ನಮಸ್ತೆ ಅಂಕಲ್.
ನಮಸ್ತೆ ಅಮ್ಮ.
ಅಂಕಲ್, ನೀವು ಡೈಲಿ ಕುಡ್ದು ಬಂದು ಈಗ ಯಾಕೆ ಜಗಳ ಮಾಡ್ತೀರಾ? ವಯಸ್ಸಿಗೆ ಬಂದಿರೋ ಹುಡುಗಿ ಮನೇಲಿದ್ದಾಳೆ, ಅವ್ರ ಅಣ್ಣ ಬೇರೆ ಊರು ಬಿಟ್ಟು ಹೋಗಿದ್ದಾರೆ ಅವ್ರು ದುಡಿಯೋದಕ್ಕಂತ. ನೀವು ಈ ರೀತಿ ಕುಡ್ದು ಇದು ಮಾಡಿದ್ರೆ ಅವ್ರ ಜೀವನ ಏನಾಗ್ಲಕ್ಕಿಲ್ಲ ಅಂಕಲ್.
ಪರಿಸ್ಥಿತಿ ಹಿಂಗ್ ಮಾಡಲ್ಲ.
ಅಂಕಲ್, ನಮ್ಮ ಅಪ್ಪಗೆ ಹೇಳಿ ಒಂದು ಕೆಲಸ ಕೊಡಿಸ್ತೀನಿ, ನಮ್ಮ ಮನೇಲಿ ಮಾಡ್ತೀರಾ ಅಂಕಲ್?
ಆಯ್ತಮ್ಮ, ಮಾಡ್ತೀನಿ.
ಬನ್ನಿ ಅಂಕಲ್, ಬಾ ಶ್ರುತಿ.
ಹಾ, ಹೇಳ ಮಗ.
ಅಪ್ಪ, ಇವ್ರು ನನ್ನ ಫ್ರೆಂಡ್ ಶ್ರುತಿ ಅಂತ.
ಹಾ.
ಇವರು ತುಂಬ ಬಡವರು ಅಪ್ಪ, ತುಂಬ ಕಷ್ಟದಲ್ಲಿದ್ದಾರೆ. ಅದಕ್ಕೆ ಇವ್ರ ಅಪ್ಪಂಗೆ ಒಂದು ಕೆಲಸ ಕೊಡಬೇಕಾಗಿತ್ತು ಅಪ್ಪ.
ಹೌದಾ? ಒಳ್ಳೆ ಹೇಳ ಮಗ.
ಇವಳು ನನ್ನ ಫ್ರೆಂಡ್ ಶ್ರುತಿ ಅಂತ.
ಹಾ.
ಇವ್ರು ತುಂಬ ಬಡವರು ಅಪ್ಪ, ತುಂಬ ಕಷ್ಟದಲ್ಲಿದ್ದಾರೆ. ಅದಕ್ಕೆ ನಮ್ಮ ಮನೇಲಿ ಏನಾದರೂ ಒಂದು ಕೆಲಸ ಕೊಡ್ಬೋದಾ ಅಂತ.
ಮತ್ತೆ ಒಳ್ಳೆಯವ್ರು ಅಂತ ಹೇಳ್ತಾ ಇದೀಯಾ, ಮತ್ ಕೊಡೋಣ ತಗೋ. ಮತ್ ನೀ ಹೇಳ್ತಾ ಇದೀಯ ಅಂದ್ಮ್ಯಾಗ ನಿನ್ ಮಾತಂತ್ರ ಮೇರಕ್ಕಾಗಲ್ಲ. ನಿಮ್ಕಿಂತ ಏನ್ ಹೆಚ್ಚಿಂದಿಲ್ಲ, ನೀವ್ ಹೆಂಗಂತೀರಿ ಹಂಗ.
ಅಪ್ಪ, ಇವರಿಗೆ ನಮ್ಮ ಮನೇಲಿ ಮೊನ್ನೆ ಡ್ರೈವರ್ ಕೆಲಸ ಖಾಲಿ ಇದೆ ಅಂತ ಹೇಳಿದ್ರಲ್ಲ, ಅದನ್ನೇ ಕೊಡೋಣ ಅಪ್ಪ.
ನಿನಗೆ ಯಾವ್ದು ಇಷ್ಟ ಆ ಕೆಲಸ ಕೊಡು.
ಅಂಕಲ್, ಅಪ್ಪಂಗೆ ಹೇಳಿ ನಿಮಗೆ ಡ್ರೈವರ್ ಕೆಲಸ ಕೊಡ್ಸಿದ್ದೀನಿ. ಸೊ ನೀವು ಯಾವತ್ತೂ ಕುಡಿಲೂಬಾರ್ದು, ಕುಡಿದು ಗಾಡಿನೂ ಓಡಿಸ್ಲೂಬಾರ್ದು. ಹೀಗಾಗಿ ನಿಮಗೆ ಡ್ರೈವರ್ ಕೆಲಸ ಕೊಡಿಸ್ತಿದ್ದೀನಿ ಅಂಕಲ್.
ಆಯ್ತಮ್ಮ, ಇನ್ನು ಮುಂದೆ ಒಟ್ಟ ಕುಡಿಯಂಗಿಲ್ಲ. ನಮ್ಮ ಮಗಳ ಆಣಿ ಮಾಡಿ ಹೇಳ್ತೀನಿ, ಇನ್ನು ಮುಂದೆ ಅದನ್ನ ಮುಟ್ಟಂಗೂ ಇಲ್ಲ.
ಆಯ್ತು ಅಂಕಲ್.
ಒಂದ್ ಸ್ವಲ್ಪ ನಮ್ಮ ಮನೆ ಕಡೆ ಬರ್ರಿ.
ಬರ್ತಾ ಇದ್ದೀವಿ ಜಯಶಂಕರ್.
ಬರ್ರಿ ಬರ್ರಿ.
ಏನ್ ಜಯಶಂಕರ್, ನಿಮ್ ಬಿಸ್ನೆಸ್ ಎಲ್ಲ ಲಾಸ್ ಆಗ್ತಾ ಇದೆ ಅಂತ ಕೇಳಿ ಬರ್ತಾ ಇದೆ ಎಲ್ಲ ಕಡೆ. ಹಾಗಾದ್ರೆ ನಿಮ್ ಕೂಡ ಹೇಗ್ ನಾವು ಪಾರ್ಟ್ನರ್ಶಿಪ್ ಮಾಡೋದು?
ಮತ್ತೆ ಇಷ್ಟು ದಿವಸ ನಮ್ ಕಡೆ ಲಾಭ ಬಂದಿದ್ದೆಲ್ಲ ತಗೊಂಡಿರಿ, ಒಂದ್ ಸ್ವಲ್ಪ ನಮ್ಮ ಅಮೌಂಟ್ ಹಾಕಿ ನಮ್ ಬಿಸ್ನೆಸ್ ಉಳಿತಾಯ ಮಾಡಿದ್ರೆ ಚಲೋ ಆಗಲ್ಲ.
ಹಾಗೆಲ್ಲ ಮಾಡಕ್ಕಾಗಲ್ಲ ಜಯಶಂಕರ್, ನಮ್ಮ ಹತ್ರ ಅಷ್ಟೆಲ್ಲ ಅಮೌಂಟ್ ಇಲ್ಲ ಇವಾಗ.
ಕಷ್ಟ ಕಾಲದಾಗ ಹೆಲ್ಪ್ ಆಗ್ಲಿಕ್ಕಂದ್ರ ಹಿಂಗ ನಮ್ಮ ಅಮೌಂಟ್ ಎಲ್ಲ ತಗೊಂಡಿದ್ದೀರಿಲ್ಲ, ನಾವೆಲ್ಲ ರಿಚ್ ಇದ್ದಾಗ.
ಈಗ ಅಮೌಂಟ್ ಇಲ್ಲ ಜಯಶಂಕರ್, ನಮ್ಮಿಂದ ಏನು ಮಾಡಕ್ಕಾಗಲ್ಲ. ನಾವು ನಿಮ್ ಜೊತೆ ಪಾರ್ಟ್ನರ್ಶಿಪ್ ಮಾಡಕ್ ಆಗಂಗಿಲ್ಲ.
ಈ ತರ ಮೋಸ ಮಾಡೋದ್ ಸರಿ ಅನ್ಸುತ್ತಾ ನಿಮ್ಗೆ? ನಮಗೆ ಈಗ
ನಾವಿಲ್ಲಿ ಚರ್ಚೆ ಮಾಡಿ ಇಲ್ಲ, ಯಾಕ ಭಾಳ ಲಾಸ್ ಗೀಸ್ ಅನ್ನಕತ್ತಾನ.
ಮತ್ತದು ನಮ್ಮ ತಲೆ ಮೇಲೆ ಬರುತ್ತೆ, ಸಹಾಯ ಮಾಡೋದು ಬೇಡ ಸುಮ್ಮನೆ.
ಬರಾಕತ್ತೈತಿ. ನಿಮ್ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಕ್ ಆಗುದಿಲ್ಲ.
ಹಿಂಗ್ ಮಾಡ್ಬೇಡ್ರಿ, ಕಷ್ಟ ಕಾಲದಾಗ ಕೈ ಬಿಟ್ಟಂಗ ಆಗತ್ತೆ ನೋಡ್ರಿ, ಹಿಂಗ್ ಮಾಡ್ಬೇಡ್ರಿ.
ಇಲ್ಲ ಜಯಶಂಕರ್, ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ನಮ್ಮಿಂದ ಪಾರ್ಟ್ನರ್ಶಿಪ್ ಮಾಡಕ್ ಆಗಂಗಿಲ್ಲ.
ಪ್ಲೀಸ್ ಪ್ಲೀಸ್. ಟೈಮ್ದಾಗ
ಅಪ್ಪ, ಏನಾಯ್ತು?
ಏನಿಲ್ಲಮ್ಮ, ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ ಅಂತ ಅದಕ್ಕೆ ಒಂದ್ ಸ್ವಲ್ಪ ಟೆನ್ಷನ್ ಆಗೈತಿ. ಮಗಳ ನಿಮ್ಮ ಅಕ್ಕನ ಲಗ್ನ ಮಾಡ್ಬೇಕಲ್ಲ, ಅದಕ್ಕೆ ಅಮೌಂಟ್ನು ಇಲ್ಲ ಏನೂ ಇಲ್ಲ, ಫುಲ್ ಬಿಸ್ನೆಸ್ ಲಾಸ್ ಆಗೈತಿ. ನಮ್ಮ ಪಾರ್ಟ್ನರ್ ಎಲ್ಲ ಕೈ ಕೊಟ್ಬಿಟ್ರು, ಬಹಳ ತೊಂದ್ರೆದಾಗೈತಿ.
ಏನಾದರೂ ಒಂದು ದಾರಿ ಸಿಕ್ಕೇ ಸಿಗುತ್ತೆ ಅಪ್ಪ. ನಾನು ಓದಿದ್ದೀನಿ, ಅಕ್ಕನೂ ಓದಿದಾಳೆ, ಏನಾದರೂ ಒಂದು ಕೆಲಸ ಮಾಡೋಣ ಅಪ್ಪ.
ನೋಡಮ್ಮಮ್ಮ, ಏನಾದ್ರೂ ಮಾಡೋಣ, ಮನೇಲಿ ನೋಡೋಣ, ಯೋಚನೆ ಮಾಡೋಣ ಏನಾದ್ರು.
ಹಾಂ ಅಪ್ಪ, ಆಯಿತು.
ಹ್ಮ್.
ಅಣ್ಣ, ಏನಪ್ಪ ಹೇಳ್ದೆ ಕೇಳದೆ ಬಂದಿದೀಯಲ್ಲ, ತುಂಬಾ ಖುಷಿಯಾಗಿದೆಯಲ್ಲ?
ಅಮ್ಮ, ನನ್ಗ ಆರ್ಮಿಯಿಂದ ಆರ್ಡರ್ ಕಾಪಿ ಬಂದ್ರೆ ಆರ್ಮಿ ಆಗಿದೆ ಅಂತ ಹೇಳಿದ್ರ ಅಮ್ಮ.
ಎಂತ ಒಳ್ಳೆ ಸುದ್ದಿ ಹೇಳ್ದಪ್ಪ. ಆ ದೇವ್ರು ನಮ್ ಬಡತನವನ್ನು ದೂರ ಮಾಡಿದ್ನಪ್ಪ. ಸ್ವಲ್ಪ ಇರು. ಬಾ ಶ್ರುತಿ. ತಗೋಪ್ಪ, ಬಾಯಿ ಸಿಹಿ ಮಾಡು.
ಆಯ್ತಮ್ಮ, ಹಾಕಮ್ಮ.
ತಿನ್ನಪ್ಪ.
ಸಾಕ್ ಬಿಡಮ್ಮ.
ಬಾರಪ್ಪ.
ಆಶೀರ್ವಾದ ಮಾಡಮ್ಮ.
ಒಳ್ಳೇದಾಗಲಪ್ಪ.
ಏನಮ್ಮ, ಅಪ್ಪ ಫುಲ್ ಚೇಂಜ್ ಆಗ್ಬಿಡ್ದಾನ ಈಗ.
ನಾನು ಚೇಂಜ್ ಆಗಕ್ ಒಂದು ಕಾರಣ ಇದೆ ಅಪ್ಪ.
ಹೌದಪ್ಪ, ಏನಪ್ಪ ಅದು ಕಾರಣ?
ಆ ಕಾರಣದ ಬಲ್ಲಿ ಕರ್ಕೊಂಡು ಹೋಗ್ತೀನಿ ಬಾ. ಇವ್ ನನ್ನ ಮಗ ಅಂತ್ರಿ ಸರ್.
ಹಾ.
ಇವತ್ತು ಆರ್ಮಿ ಜಾಯಿನಿಂಗ್ ಲೆಟರ್ ಸಿಕ್ಕೈತ್ರಿ.
ಹೌದನ್ರಿ, ಒಳ್ಳೇದಾಯ್ತಪ್ಪ. ಚೆನ್ನಾಗಿ ದೇಶ ಸೇವೆ ಮಾಡು.
Thank you sir.
ಮುಂದುವರಿದ ನಿಮ್ ತಂದೆ ತಾಯಿ ಒಳ್ಳೆ ಹೆಸರು ತಂದ್ಕೊಡು. ನಿಮ್ಗ ನಮ್ ದೇಶದ ಒಳ್ಳೆ ಹೆಸರು ಸಿಗುತ್ತ.
ಆಯ್ತು ಸರ್.
ಒಳ್ಳೆ ಸ್ಥಾನದಾಗಿರಿ. ನಿಮ್ ಮ್ಯಾಗ ಯಾವಾಗ್ಲೂ ನಮ್ ಪ್ರೀತಿ ಸದಾ ಇರುತ್ತೆ.
ಆಯ್ತು ಸರ್, thank you sir.
ಹಾ.
ಅಪ್ಪ ಕರೆದ್ರಂತೆ.
ಈಗ ನಮ್ ಫ್ರೆಂಡ್ ಮಗನ ಆರ್ಮಿ ಒಳಗದಾನಂತ. ನಮ್ದು ಬಿಸ್ನೆಸ್ನಾಗ ಎಲ್ಲ ಲಾಸ್ ಐತಿ. ಅವನು ಯಾಕೋ ಒಳ್ಳೆ ಮನುಷ್ಯ ಅನ್ನಿಸ್ತಾನ. ಅವನ ಜೊತೆಗೆ ಸುಮ್ಮ ಅಕ್ಕನ ಮದ್ವಿ ಮಾಡ್ಕೊಡ್ಬೇಕು ಅವ್ನ ಮಗಗಂತ ತೀರ್ಮಾನ ಮಾಡೀನಿ. ಅವ್ರು ಒಂದ್ ಮಾತು ಕೇಳ್ತೀನಂತ. ಈಗ ಅವ್ರಿಗೆ ಕೇಳಿ ಮಾತಾಡ್ತೀನಂತ. ಅಕ್ಕ ಹೇಳ್ಬಿಡು, ನಮ್ ಕಾರ್ ಡ್ರೈವರ್ ಇದ್ನಲ್ಲ, ಅವ್ರ ಮಗನ ಆರ್ಮಿ ಒಳಗದಾನಂತ. ನೋಡಿ ಮದ್ವೆ ಮಾಡ್ಬಿಡು ಅಕ್ಕಂದು.
ಅಪ್ಪ, ಏನ್ ಹೇಳ್ತಿದೀಯ? ನನ್ನ ಡ್ರೈವರ್ ಮಗ ಕೊಡ್ತಾ ಇದೀಯ ಅಪ್ಪ?
ಅದು ಈಗ ಪರಿಸ್ಥಿತಿ ಹಂಗಿದೆ, ಪರಿಸ್ಥಿತಿ ಬಂದಂಗ ಹೋಗ್ಬೇಕು. ಕಾರ್ ಡ್ರೈವರ್ ಅಂತಲ್ಲ, ಒಳ್ಳೆ ಗುಣ ನೋಡಿ ಮದುವೆ ಮಾಡ್ಕೊಳ್ಬೇಕು. ಕಾರ್ ಡ್ರೈವರ್ ಒಳ್ಳೆ ಆರ್ಮಿ ಜಾಬ್ ಮಾಡ್ತಾ ಇದ್ದಾನೆ, ದೇಶ ಸೇವೆ ಮಾಡ್ತಾನಂದ್ರ ಮನೆಯನ್ನು ಚೆನ್ನಾಗಿ ನೋಡ್ಕೊತಿರ್ತಾನ. ಅವ್ರಿಗೆ ನೋಡಿ ಮೇಡಮ್, ನಿಮ್ಮ ಅಕ್ಕಾಗ ಒಂದ್ ಸ್ವಲ್ಪ ಹೇಳು.
ಅಕ್ಕ, ಅಪ್ಪ ಹೇಳ್ತಿದಾರಂದ್ರೆ ಅವರು ಒಳ್ಳೆಯವನೇ ಆಗಿರ್ತಾನೆ. ನಮ್ದು ಫೈನಾನ್ಷಿಯಲ್ ಸ್ಟೇಜ್ ನೋಡ್ಕೊಂಡ್ರಣ ನೀವು ಅವ್ರನ್ನೇ ಮದ್ವೆ ಆಗೋದು ಬೆಟ್ರ್ ಅಕ್ಕ. ಆಯ್ತಪ್ಪ, ನೀನು ತಂಗಿ ನಿರ್ಧಾರ ತಗೊಂಡಿರಂದ್ರೆ ಚಲೋನೇ ಇರುತ್ತೆ. ಸರಿಯಪ್ಪ, ನಿಮ್ಮಿಷ್ಟನೇ ನನ್ನ ಇಷ್ಟ ಆಗ್ಲಿ.
ಅವ್ರಿಗೆ ಕಾಲ್ ಮಾಡಿ ಹೇಳ್ತೀನಿ ಅಂತ ನೀವು ಮನೆಗೆ.
ಹಾ, ಆಯ್ತಪ್ಪ.
ಸರ್ ಬರ್ರಿ, ಮನೆ ಕಡೆ ಬರ್ರಿ, ಒಂದ್ ಸ್ವಲ್ಪ ಮದುವೆ ವಿಷಯ ಮಾತಾಡೋದೈತಿ ನಿಮ್ ಜೊತೆ.
ಆಯ್ತು ರೀ ಸರ್, ಬರಾಕತ್ತೀನಿ.
ಹಾ.
ಹಾಂ, ಬರ.
ನನಗೆ ಬಿಸ್ನೆಸ್ನಾಗ ತುಂಬಾ ಲಾಸ್ ಆಗೈತಿ. ನಾನ್ ನಿನ್ನ ನಂಬೇನಿ. ನಮ್ಮ ಹಿರಿಯ ಮಗಳ ನಿಮ್ಮ ಆರ್ಮಿ ಸರ್ಗೆ ಮದುವೆ ಮಾಡಿ ಕೊಡ್ಬೇಕನ್ನೋದೈತಿ. ಮತ್ ನಿಮ್ಮ ಆಸೆ ಏನೈತೆ ಅಂತ.
ನಮ್ಮ ಆಸೆ ಏನಿಲ್ರಿ, ನೀವು ನಮಗೆ ಅನ್ನ ಕೊಟ್ಟ ದೇವ್ರಿ. ನಾ ಕಷ್ಟ ಕಾಲದಾಗ ಇದ್ದಾಗ ನೀವು ನನಗೆ ಕೆಲಸ ಕೊಟ್ಟು ನನ್ನ ಭಾಗ್ಯ ಉಳಿಸಿರಿ. ನೀವು ಹೆಂಗೆ ಹೇಳ್ತೀರ ಹಂಗೆ.
ಆಯ್ತಪ್ಪ, ನಿಮ್ ಪ್ರೀತಿಗೆ ಯಾವಾಗ್ಲೂ ಚಿರಋಣಿಯಾಗಿರ್ತೀವಿ. ಬರ್ರಿ ಮಗ.
ಅಯ್ಯೋ ಅಪ್ಪ, ನೀರಾ ಅಪ್ಪ?
ಯಾಕಮ್ಮ?
ಅಯ್ಯೋ ಅಪ್ಪ, ನಾನು ಬಡವರನ್ನ ಕಂಡು ಭಾಳ ಕೀಳಾಗಿ ನೋಡ್ತಿದ್ದೆ ಅಪ್ಪ. ಇವ್ರಿಗೆ ನಾ ತುಂಬಾ ಇನ್ಸಲ್ಟ್ ಮಾಡಿದ್ನಪ್ಪ. ದಾರಿಯೊಳಗೆ ಹೋಗುವಾಗ ನಾ ತುಂಬಾ ಕೆಟ್ಟದಾಗಿ ಮಾತಾಡಿದ್ನಪ್ಪ. ನನ್ನನ್ನು ಕ್ಷಮಿಸ್ಬಿಡ್ಬೇಕು ಅಂತ.
ಇರ್ಲಿ ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಅವರ ಮನಸ್ಸು ತುಂಬಾ ದೊಡ್ಡದಾಗಿದೆ. ಅವರು ನೋಡು, ಅದಕ್ಕೆ ದೇಶ ಸೇವೆ ಮಾಡ್ತಾರಂದ್ರೆ ಅವರ ಮನಸ್ಸು ಎಂತದಿರುತ್ತೆ ಅನ್ನೋದು ಅವ್ರ ಮುಖಾಂತರ ತಿರು. ನಾವು ಆಯ್ತಪ್ಪ ಮದುವೆ ಮಾಡ್ಕೊಳ್ಳೋಣ ಅಂತ ಇಸ್ಕೊಳ್ತೀವಿ.
ಸರ್, ಅದಕ್ಕೆ ಒಂದು ಮಾತ್ರಿ.
ಹಾ.
ಸರ್, ಅವತ್ತೇನೋ ಒಂದು ಕಾರಣದಿಂದ ನಿಮ್ಮ ಮಗಳು ನಮ್ಗೆ ಆಯ್ತು, ಆದ್ರೆ ಅವ್ರದೇ ತಪ್ಪಿತ್ತು, ನಾನೇ ಕ್ಷಮೆ ಕೇಳಿದೆ. ಅವತ್ತು ಕ್ಷಮೆ ಕೇಳಿ ನಾ ಏನ್ ಮನ್ಸಿಗೆ ಹಚ್ಕೊಂಡಲ್ಲ, ಅದೇ ಒಂದು ಕಾರಣದಿಂದ ಈ ಸ್ಥಾನಕ್ಕೆ ನಾನು ತಗೊಂಡ್ ಹೋಯ್ತು ಒಂದು ಹೇಳ್ಬೋದ್ರಿ. ಅವ್ರಿಗೂ ಒಂದು thanks ಹೇಳ್ತೀನಿ ರೀ.
ಆಯ್ತಪ್ಪ. ಏನು ಉಪಯೋಗ ಐತಪ್ಪ ಅಂತಂದ್ರ, ಯಾವತ್ತು ಶ್ರೀಮಂತರು ಶ್ರೀಮಂತರಾಗಿರಲ್ಲ, ಬಡವರು ಬಡವರಾಗೇ ಇರಲ್ಲ. ಯಾವತ್ತೂ ಶ್ರೀಮಂತನೇ ಇರ್ಲಿ ಬಡವನೇ ಇರ್ಲಿ, ಯಾವತ್ತೂ ಪ್ರೀತಿಯಿಂದ ಇರ್ಬೇಕು. ಯಾವ ಟೈಮ್ದಾಗ ಶ್ರೀಮಂತರು ಶ್ರೀಮಂತರು ಎಲ್ಲಿ ಪಕ್ಕಾರ ಎಲ್ಲಿ ಗೊತ್ತಿಲ್ಲ, ಪ್ರತಿಯೊಬ್ಬ ಬಡ ಮನುಷ್ಯನು ಪ್ರೀತಿಯಿಂದ ಕಾಣ್ತಿರ್ತಾನೆ. ಪ್ರತಿಯೊಬ್ಬ ಜನನು ಯಾರು ಅವ್ರು ಬಡವ ಅದಾರ ಅವ್ರ ಮನೆಗೆ ಹೋಗ್ಬಾರ್ದು, ಹಂಗ ಹಿಂಗ ಏನು ಯೋಚನೆ ಮಾಡಬಾರ್ದು. ಬಡವ್ರ ತಾಕಿರುವ ಪ್ರೀತಿ ಎಂದೂ ಶ್ರೀಮಂತರ ತಾಕಿರಲ್ಲ. ಯಾರಾದ್ರೂ ಶ್ರೀಮಂತರ ಮನೆಗೆ ಹೋಗಿ ನೋಡ್ರಿ, ಊಟಕ್ಕ ಕರಿತಿರ್ತಾರ ಅವರು, ಮ್ಯಾಲಿ ಮತಿ ಊಟ ಮಾಡ್ತೀರೇನ ಊಟ ಮಾಡ್ತೀರೇನ ಅಂತ ಅಷ್ಟೇ ಅಂತಿರ್ತಾರೆ. ಯಾವಾಗ್ಲೂ ಬಡವ್ರ ಮನೆಗೆ ಹೋಗಿ ನೋಡ್ರಿ, ಹಚ್ಕೊಂಡ್ ಬಂದು ಕೊಡ್ತಾರೆ, ಊಟ ಮಾಡ್ರಿ ಊಟ ಮಾಡ್ರಿ, ಒಂದ್ ರೊಟ್ಟಿ ಊಟ ಮಾಡ್ರಿ ಅಂತ ಊಟ ಮಾಡ್ಲಿಕ್ಕೂ ಆಣೆ ಹಾಕಿ ಊಟ ಮಾಡಿ ಕಳಿಸ್ತಾರೆ. ಬಡವ್ರ ಪ್ರೀತಿ ಏನನ್ನೋದು ಯಾವಾಗ್ಲೂ ರೈತರ ಮಕ್ಳಿಗೆ ಗೊತ್ತಿರುತ್ತೆ. ಯಾವ್ದೇ ಬಿಸ್ನೆಸ್ ಮ್ಯಾನ್ ಅಲ್ಲಿ ಅಷ್ಟು ಹಣ ಅಮೌಂಟ್ ಐತಿ, MLA ಅದನ, ಅದು ಏನಿಲ್ಲ, ಒಂದ್ ಚಾನ ಕೊಡಲ್ಲ ಅವರಿಂದ ಅಡ್ಡಾಡಿದ್ರೆ. ಬಡವ್ರ ಪ್ರೀತಿ ಒಂದ್ ಬೇರೆ ಮಾಡಿ ನೋಡ್ರಿ, ಜೀವನ ಪೂರ್ತಕ್ಕೂ ಕಷ್ಟ ಕಾಲದಾಗ ಎಂತ ಕಷ್ಟ ಕಾಲದಾಗ ಅಂದ್ರೆ ಸಾಥ್ ನಿಂತು ಕೈ ಎತ್ತಿ ಹೇಳ್ತಾರೆ. ಎಂತ ಪರಿಸ್ಥಿತಿ ಅದಾರ ಅಂದ್ರೆ ಬೆನ್ನಿಂದ ಸಾಥ್ ಕೊಡ್ತಾರೆ. ಯಾವತ್ತೂ ಶ್ರೀಮಂತರು ನಂಬಕ್ ಹೋಗ್ಬೇಡ್ರಿ, ಬಡ ಹರ ಕರ್ಬಿ ಹಾಕೊಂಡ್ ಅಡ್ಡಾಡಿದ್ರು ಬಡವ್ರ ಪ್ರೀತಿನೇ ಶ್ರೇಷ್ಠ. ಜೈ ರೈತರಿಗೆ.